Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ನಮ್ಮ ಮನೆಯವ್ರದ್ದು ಮಾವನ ಮನೆಗೆ ಹೋಗ್ತಾ ಇದ್ದೀವಿ. ಶಾಪಿಗೆ ಹೋಗಿದ್ದೆ. ಶಾಪಿಂದ ಇವಾಗ ಐದು ಗಂಟೆ ಆಯಿತು. ಐದು ಗಂಟೆಗೆ ಬಂದು ಹೊರಟು ಹೋಗ್ತಾ ಇದ್ದೀವಿ. ಮೊದಲೇ ನಮ್ಮ ಅತ್ತಿಗೆರು ಹೋಗಿದ್ರು, ನಮ್ಮ ಮನೆಯವ್ರ ಅಕ್ಕ ಬಂದಿದ್ರು ಅಲ್ವಾ, ಅವರು ಎಲ್ಲ ಮೊದಲೇ ಹೋಗಿದ್ದಾರೆ ಒಂದು ಕಾರಲ್ಲಿ. ನಾವೀಗ ಆಮೇಲೆ ಹೋಗೋಣ ಅಂತ ಲೇಟಾಗಿ ಹೋಗ್ತಾ ಇದ್ದೀವಿ. ಲಡ್ಡು, ಈಗ ಹಾಯ್ ಮಾಡು. ಹಾಯ್ ಅನ್ನು ಈಗ. ಹಾಯ್ ಪಾಪು, ನೀನೇ ಅದು. ಹಾಯ್. ಅಲ್ಲಿ ಅಲ್ಲಿ ಪ್ಲೈನ್ ಕಿಸ್ ಕೊಡು, ಪ್ಲೈನ್ ಕಿಸ್ ಕೊಡು. ಹಾಯ್ ಮಾಡ್ರಿ.
ಹಾಯ್.
ನಮ್ಮ ಮನೆಯವರು ಡ್ರೈವಿಂಗ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ನಾವಿವಾಗ ನಾನು, ನಮ್ಮ ಮನೆಯವರು, ನನ್ನ ಮಗ. ಹಾಯ್ ಮಾಡಿ. ನನ್ನ ಮಗಳು ಎಲ್ಲಿ ಕಾಣ್ತಾ ಇಲ್ಲ? ಫ್ರೆಂಡ್ಸ್, ಇಲ್ಲಿಂದ ನಮ್ಮ ಮನೆಗೆ ಹಾಫ್ ಅನ್ ಅವರು. ಇನ್ನೇನು ನಮ್ಮ ಮನೆ ದಾಟೆ ಹೋಗ್ಬೇಕು ಅಂದರೆ ನಮ್ಮ ತವ್ರ ಮನೆ. ತವ್ರ ಮನೆ ದಾರಿ ತೋರಿಸ್ತೀನಿ
ಪೊಲೀಸ್.
ಫ್ರೆಂಡ್ಸ್, ಇದು ನಮ್ಮ ಮನೆಗೆ ಹೋಗೋ ದಾರಿ. ಇಲ್ಲ ನೋಡಿ, ಏನೋ ತುಂಬ ಜನ ನಿಂತಿದ್ದಾರೆ. ಇದು ನಮ್ಮ ಮನೆಗೆ ಹೋಗೋ ದಾರಿ.
ಅದೇ ಅದೇ.
ಇದು
ಏನ ಇದು ನಮ್ಮ ಮನೆಯವರ ಮಾವನ ಮನೆ. ಫಸ್ಟು ಇಲ್ಲಿಗೆ ಬಂದಿದ್ವಿ, ಆಮೇಲೆ ಮಾವಂದು ಮಗಳ ಮನೆಗೆ ಹೋಗಬೇಕು. ಫಸ್ಟು ಇಲ್ಲಿ ಮುಗಿಸ್ಕೊಂಡು ಆಮೇಲೆ ಅಲ್ಲಿಗೆ ಹೋಗೋಣ. ಇವರು ಆಗಲೇ ರೆಡಿ ಆಗಿದ್ದರು. ನಾವು ಬರೋದು ಸ್ವಲ್ಪ ಲೇಟಾಗಿದ್ದರೆ ಅಲ್ಲಿಗೆ ಹೋಗಾಗ್ತಿತ್ತು. ಒಂದು ಅರ್ಧ ಗಂಟೆ ಮೊದಲು ಬಂದಿದ್ದರು. ಇಲ್ಲಿ ಅತ್ತೆ ಮಾವನ ಮಾತಾಡಿಸ್ಕೊಂಡು ಆಮೇಲೆ ಅಲ್ಲಿಗೆ ಹೋಗೋಣ ಅಂತ ಫಸ್ಟ್ ಇಲ್ಲಿಗೆ ಬಂದಿದ್ದು. ಮಾತಾಡ್ಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ನಾವಿವಾಗ ಎರಡು ಕಾರಲ್ಲಿ ಬಂದಿರೋದು. ಅವ್ರು ಫಸ್ಟ್ ಬಂದಿದ್ರಲ್ವ, ನಾವಿವಾಗ ಬಂದಿದ್ದು.
ಹಾಯ್ ಮಾಡಿ ಅಮ್ಮು. ಜಿಗಡೆ ಇರ್ತವೆ ಪಕ್ಕ.
ಫ್ರೆಂಡ್ಸ್, ನಾನು ಹೋಗಲಿಲ್ಲ, ಎಲ್ಲ ಮಕ್ಕಳೆಲ್ಲ ತೋಟ ನೋಡೋಕ್ಕೆ ಅಂತೇಳಿ ಹೋಗಿದ್ರು. ನಾನಂದರೆ ಇವನು ಬರ್ತಾನೆ ಅಲ್ವಾ, ಆಟ ಮಾಡ್ತಾನೆ ಅಂತ ನಾನು ಹೋಗಲಿಲ್ಲ. ಎಲ್ಲರೂ ತೋಟ ನೋಡಿಕೊಂಡು, ಫಸ್ಟ್ ಟೈಮ್ ನಮ್ಮ ಅತ್ತಿಗೆರೆಲ್ಲ ಇಲ್ಲಿಗೆ ಬಂದಿರೋದು, ಹಾಗಾಗಿ ಅವರೆಲ್ಲ ಹೋಗಿ ತೋಟ ನೋಡ್ಕೊಂಡು ಬಂದರು. ನಾವೆಲ್ಲ ಮನೆಯಲ್ಲೇ ಇದ್ದೆ. ಫ್ರೆಂಡ್ಸ್, ಹಾಗೆ ಇಲ್ಲಿ ಮನೆ ಹತ್ರ ನೋಡಿ ಎಷ್ಟು ಚೆನ್ನಾಗಿ ಗುಲಾಬಿಗಳನ್ನ ಹಾಕಿದ್ದಾರೆ. ನೆಲದಲ್ಲಿ ಹಾಕಿದರೆ ಎಷ್ಟು ಚೆನ್ನಾಗಿ ಬರುತ್ತೆ. ನಮಗೆಲ್ಲ ಜಾಗನೇ ಇಲ್ಲ. ಇಲ್ಲೆಲ್ಲ ನೋಡಿ ನೆಲದಲ್ಲಿ ಹಾಕಿದ್ದಾರೆ, ಅದು ಸಖತ್ ಚೆನ್ನಾಗಿ ಬಿಟ್ಟಿದೆ. ಗಿಡಗಳು ಅಷ್ಟೇ ಚೆನ್ನಾಗಿ ಬಂದಿದೆ, ಹೂವನೂ ಅಷ್ಟೇ. ಹಾಗೆ ನನ್ನ ಮಗ ಚೆನ್ನಾಗಿ ಆಟ ಆಡ್ಕೊಂಡಿದ್ದಾನೆ. ಇಲ್ಲಿ ತುಂಬ ಜಾಗ ಇದೆ ಅಲ್ವಾ, ನಮ್ಮ ಮನೇಲೆಲ್ಲ ಆಟ ಆಡೋಕ್ಕೆ ಜಾಗ ಸಿಗಲ್ಲ. ಡೋರ್ ತೆಗೆದ್ರೆ ಮುಂದೆ ಡೋರ್ ರೋಡೇ ಕಾಣುತ್ತೆ. ಹಾಗೆ ಇಲ್ಲಿ ನೋಡಿ ಎಲ್ಲ ತೋಟಕ್ಕೆ ಹೋಗಿ ಬಂದ್ರಲ್ವ, ಎಲ್ಲ ಮುಳ್ಳು ಹಚ್ಕೊಂಡು ಬಂದಿದ್ದಾರೆ. ಎಲ್ಲರೂ ಸೇರಿಕೊಂಡು ಮುಳ್ಳು ತೆಗಿತಾ ಇದ್ದಾರೆ.
ಮತ್ ವೀಡ್ ಎತ್ತೆ ಎಲ್ಲದನ್ನು.
ಫ್ರೆಂಡ್ಸ್, ಹಾಗೆ ಇಲ್ಲಿ ನಮ್ಮ ಅವ್ರ ಮನೇಲಿ, ಅಕ್ಕನ ಮನೇಲಿ ರೊಟ್ಟಿ ಮಾಡ್ತಾಯಿದ್ರು, ಕೈಯಲ್ಲೇ ಮಾಡ್ತಾಯಿದ್ದಿದ್ದು. ನಾನು ಟ್ರೈ ಮಾಡ್ತಾಯಿದ್ದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ, ಎಷ್ಟು ಅಗ್ಲ ಮಾಡ್ತಾರೆ ನೋಡಿ. ನಮಗೆ ಈ ಥರ ಮಾಡೋಕ್ಕೆ ಬರಲ್ಲ, ಅದಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೆ. ಆವಾಗೆಲ್ಲ ಹಾಗೆ ಯಾರಾದರೂ ಮಾಡ್ತಾಯಿದ್ರೆ ಟ್ರೈ ಮಾಡ್ತಾ ಇರ್ತಿದ್ದೆ. ಈಗಲೂ ಚೆನ್ನಾಗಿ ಬರ್ತಾಯಿತ್ತು, ಆದರೆ ಅಷ್ಟೊತ್ತಿಗೆ ಹರಿದೋಗ್ಬಿಡುತ್ತೆ, ಸ್ವಲ್ಪ ಮಾಡ್ಬೋದು ಅಷ್ಟೇ. ಎಷ್ಟು ದೊಡ್ಡದಾಗಿ ಎಷ್ಟು ಅಗಲ ಮಾಡ್ತಾರೆ ನೋಡಿ. ಹಾಗೆ ಒಲೆಯಲ್ಲಿ ಬೇಯಿಸೋದಲ್ಲ, ತುಂಬ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ರು. ಹಾಗೆ ಎಲ್ಲರೂ ಕೂತ್ಕೊಂಡು ರೊಟ್ಟಿ ಎಲ್ಲ ತಿನ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಒಲೆಯಲ್ಲಿ ಮಾಡೋದು. ನಾನು ಮಡಕೆ ತೊಗೊಂಡಿದ್ದೆ ಅಲ್ವಾ, ಅವರು ಮಡಕೆ ತೊಗೊಂಡು ಅದು ಗಂಜಿ ಹಾಕಿ ಕುದಿಯೋಕೆ ಇಟ್ಟಿದ್ದಾರೆ. ಅಂದರೆ ಫಸ್ಟ್ ಗಂಜಿ ಹಾಕಿ ಕುದಿಸ್ಬೇಕಲ್ವ ಮಡಕೆಗೆ, ಹಾಗಾಗಿ ನನಗಿಲ್ಲಿ ನಾವು ಕುಕ್ಕರಲ್ಲೇ ಅನ್ನ ಮಾಡೋದು ಸಿಗ್ತಾ ಇರಲಿಲ್ಲ. ಹಾಗೆ ಟೈಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ರೊಟ್ಟಿ ಮಾಡೋದಕ್ಕೋಸ್ಕರ ಟೈಲ್ಸ್ ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಅಕ್ಕಿ ಹುಳ ಆಗಬಾರ್ದು ಅಂತ ಅನಿಸುತ್ತೆ, ಹಾಗೆ ಹುಳ ಲವಂಗ ಮತ್ತು ಏಲಕ್ಕಿ ಹಾಕಿಟ್ಕೊಂಡಿದ್ದಾರೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.